ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಬಹಳ ವಿಶೇಷವಾಗಿ ಹಲವಾರು ಜನ ನಾನಾ ಸಮಸ್ಯೆಗಳಲ್ಲಿ ಬಳಲ್ತಾ ಇರ್ತಾರೆ. ಅದರಲ್ಲಿ ಅತಿ ಮುಖ್ಯವಾಗಿರ್ತಕ್ಕಂಥ ಸಮಸ್ಯೆ ಏನು ಅಂದರೆ ಹಣಕಾಸಿನ ಸಮಸ್ಯೆ. ಇನ್ನು ಎರಡನೇದಾಗಿ ತಾವು ಮಾಡುವಂತಹ ಕೆಲಸದಲ್ಲಿ ಅಭಿವೃದ್ಧಿ ಇರೋದಿಲ್ಲ. ಇದೆರಡೂ ಕೂಡ ಬಹಳ ಒಂದು ಜನರಿಗೆ ಕಾಡಿಸ್ತಾ ಇರುತ್ತೆ. ಅಂತಹ ಕಾಡಿಸ್ತಕ್ಕಂಥ ವಿಚಾರದಲ್ಲಿ ನಮ್ಮ ಹಿಂದಿನ ಋಷಿಮುನಿಗಳು ನಾನಾ ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಕೊಟ್ಟಿದ್ದಾರೆ. ಅಂತಹ ಪರಿಹಾರಗಳಲ್ಲಿ ಒಂದು ಪರಿಹಾರವು ಬಹಳ ಸರಳವಾಗಿದೆ. ಆ ಒಂದು ಪರಿಹಾರವನ್ನು ಇವತ್ತಿನ ದಿವಸ ನಿಮಗೆಲ್ಲ ಹೇಳಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಇನ್ನೂ ಅದ್ಭುತವಾಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ವಿಶೇಷವಾಗಿ ತುಂಬ ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತೀನಿ. ನಾನು ಹೇಳುವಂತಹ ದಿನ, ನಾನು ಹೇಳುವಂತಹ ಸಮಯ, ನಾನು ಹೇಳುವಂತಹ ಜಾಗ, ನಾನು ಹೇಳುವಂತಹ ವಸ್ತುಗಳು ಎಲ್ಲವೂ ನಿಮ್ಮಲ್ಲಿದ್ದರೆ ಇದನ್ನು ಬಹಳ ಅನುಕೂಲಕರವಾಗಿ ಚೆನ್ನಾಗಿ ಮಾಡಬಹುದು, ಸರಳ ರೀತಿಯಲ್ಲಿ ಮಾಡಬಹುದು. ಇದಕ್ಕೆ ಒಂದಷ್ಟು ಮಂತ್ರಗಳು ಬೇಕು. ನೀವು ಮಾಡುವಂತಹ ಒಂದು ಪೂಜೆಯಲ್ಲಿ ಸಕ್ಸಸ್ ಬರಬೇಕು ಅಂದರೆ ಶ್ರದ್ಧೆ, ಭಕ್ತಿ ಇವೆಲ್ಲವೂ ಬೇಕು. ಇದನ್ನೆಲ್ಲ ಯೂಸ್ ಮಾಡಿ ನೀವು ಈ ಒಂದು ಪರಿಹಾರವನ್ನು ಮಾಡಿಬಿಟ್ರೆ ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀ ತಾಂಡವವಾಡ್ತಾಳೆ. ಲಕ್ಷ್ಮಿಯ ಒಂದು ಕೃಪೆ ನಿಮಗೆ ಇದ್ದೇ ಇರುತ್ತೆ. ನೀವು ಮಾಡುವಂತಹ ಪ್ರತಿಯೊಂದು ಕೆಲಸವೂ ಕೂಡ ಬಹಳ ಚೆನ್ನಾಗಿ ಒಂದು ಅನುಕೂಲವಾಗುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಇವತ್ತಿನ ದಿವಸ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಎಷ್ಟೋ ಜನ ವಿಡಿಯೋಗಳನ್ನ ಮಾಡ್ತಾರೆ, ಒಂದಷ್ಟು ಪರಿಹಾರ ಅಂಥೇಳಿ ಯಾವುದೋ ಒಂದು ರೀತಿಯಾಗಿರ್ತಕ್ಕಂಥ ಪರಿಹಾರವನ್ನು ಕೊಟ್ಟು ಜನಗಳಿಗೆ ದಾರಿ ತಪ್ಪಿಸ್ಬಿಡ್ತಾರೆ. ಹಾಗಾಗಿ ಹೇಳುವಂತಹ ಪರಿಹಾರ ತುಂಬ ಕರಾರುವಕ್ಕಾಗಿರಬೇಕು. ಒಂದಷ್ಟು ಜನ ಅದನ್ನು ಮಾಡಿ ಸಕ್ಸಸ್ ಆಗಿರಬೇಕು. ಅಂತಹ ಪರಿಹಾರವನ್ನು ಕೊಟ್ಟರೆ ಎಲ್ಲ ಥರದರಲ್ಲೂ ಅನುಕೂಲ ಆಗುತ್ತೆ. ನಾವು ಅದೇ ಥರ ಈ ಒಂದು ಪರಿಹಾರವನ್ನು ಸುಮಾರು ಜನಕ್ಕೆ ಕೊಟ್ಟು ಅವರೆಲ್ಲರಿಗೂ ಕೂಡ ಅನುಕೂಲವಾಗಿದೆ. ಅವರು ನಮಗೆ ರಿಸಲ್ಟ್ ಹೇಳಿದ್ದಾರೆ. ಹಾಗಾಗಿ ನಾವು ಕೂಡ ನಿಮಗೆ ಇದನ್ನು ಕೊಡ್ತಾಯಿದ್ದೀವಿ. ನೀವು ಏನು ಮಾಡಬೇಕು ಅಂತ ಹೇಳಿದರೆ, ಮೊದಲನೇದಾಗಿ ಯಾವುದಾದ್ರೂ ಒಂದು ಅಷ್ಟಮಿ, ತಿಂಗಳಲ್ಲಿ ಎರಡು ಅಷ್ಟಮಿಗಳು ಬರುತ್ತೆ. ಒಂದು ಹುಣ್ಣಿಮೆ ಆಗಿದ್ದ ಎಂಟನೇ ದಿವಸಕ್ಕೆ ಬರುತ್ತೆ, ಇನ್ನೊಂದು ಅಮಾವಾಸ್ಯೆ ಆಗಿದ್ದ ಎಂಟನೇ ದಿವಸಕ್ಕೆ ಬರುತ್ತೆ. ಆ ಎರಡರಲ್ಲಿ ಒಂದು ಅಷ್ಟಮಿಯನ್ನು ನೀವು ಆರಿಸ್ಕೊಳ್ಳಿ. ಆರಿಸ್ಕೊಂಡು ಮೂರು ಅಷ್ಟಮಿಗಳ ಕಾಲ ನಾನು ಹೇಳುವಂತಹ ಈ ಒಂದು ಪರಿಹಾರವನ್ನು ಮಾಡಿ. ಒಂದು ಬ್ಲೌಸ್ ಪೀಸನ್ನು ತಗೊಳ್ಳಿ, ಅದನ್ನು ಐದು ತುಂಡು ಮಾಡ್ಕೊಳ್ಳಿ. ಐದು ಪೀಸನ್ನು ಮಾಡಿಕೊಂಡು ಒಂದು ಜಾಗದಲ್ಲಿ ಇಟ್ಕೊಳ್ಳಿ.
ಇನ್ನು ನಾನು ಹೇಳುವಂತಹ ವಸ್ತುಗಳನ್ನ ರೆಡಿ ಮಾಡ್ಕೊಳ್ಳಿ. ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಪೂಜೆ ಸಾಮಾನು ಯಾವಾಗಲೂ ಕೂಡ ನಿಮ್ಮಲ್ಲಿ ಇರಬೇಕು ಈ ಒಂದು ಪರಿಹಾರವನ್ನು ಮಾಡಬೇಕಾದ್ರೆ. ಇನ್ನು ಪ್ರಸಾದ ಅಂತ ಹೇಳಿದ್ರೆ ಏನಾದ್ರು ಒಂದು ಬೆಲ್ಲ, ಬಾಳೆಹಣ್ಣು ಏನು ಬೇಕಾದ್ರೂ ನೀವು ಕೊಡ್ಬೋದು. ಇದಕ್ಕೆ ಐದು ಥರದ ವಸ್ತುಗಳು ಅಂತ ಹೇಳಿದ್ರೆ, ಒಂದು ತೊಗರಿ, ತೊಗರಿ ಬೇಳೆ, ಒಂದು ಬಟ್ಲಲ್ಲಿ ತೊಗರಿ ಬೇಳೆ, ಅಕ್ಕಿ, ಉಪ್ಪು, ಚಿಲ್ಲರೆ ಕಾಸು ಮತ್ತು ಬೆಲ್ಲದ ಒಂದು ಚೂರು. ಇದನ್ನು ನೀವು ಒಂದು ಐದು ಬಟ್ಲಲ್ಲಿ ಹಾಕಿಟ್ಕೊಳ್ಳಿ. ಒಂದು ಬ್ಲೌಸ್ ಪೀಸನ್ನು ಐದು ಪೀಸನ್ನಾಗಿ ಮಾಡಿ ಒಂದು ಕಡೆ ಇಟ್ಕೊಳ್ಳಿ. ಈಗ ಮೊದಲನೇದಾಗಿ ಏನು ಮಾಡಬೇಕು ನೀವು ಅಂತ ಹೇಳಿದ್ರೆ, ಅಷ್ಟಮಿ ದಿವಸ ಸುಮಾರು ಒಂದು ಒಂಬತ್ತು ಗಂಟೆಯ ಮೇಲೆ, ರಾತ್ರಿ ಒಂಬತ್ತು ಗಂಟೆಯ ಮೇಲೆ ಈ ಒಂದು ಪೂಜೆಯನ್ನು ನೀವು ಮಾಡಬೇಕು ಮನೆಯಲ್ಲಿ. ಯಾವ ರೀತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ನೀವು ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೋಬೇಕು. ದಕ್ಷಿಣಕ್ಕೆ ಮುಖ ಮಾಡಿ ಕೂತ್ಕೊಂಡು ಆ ಐದು ಪೀಸ್ ಬೆಲ್ಲ ಒಂದು ಬ್ಲೌಸ್ ಪೀಸನ್ನು ಒಂದು ತಟ್ಟೆಯಲ್ಲಿ ಜೋಡಿಸ್ಕೊಳ್ಳಿ. ಆ ಐದು ಪೀಸ್ಗೆ ನಾನು ಹೇಳುವಂತಹ ಐದು ವಸ್ತುವನ್ನು ಹಾಕಿ, ಐದು ವಸ್ತುವನ್ನು ಹಾಕಿಬಿಟ್ಟು ನೀವು ಆ ವಸ್ತುಗಳ ಮೇಲೆ ಅರಿಶಿನ, ಕುಂಕುಮವನ್ನು ಹಾಕಿ, ಊದ್ಬತ್ತಿಯನ್ನು ಬೆಳಗಿ, ಮತ್ತು ಆ ತಟ್ಟೆಯ ಹೊರಗಡೆ ಒಂದು ನೈವೇದ್ಯವನ್ನು ಇಟ್ಟು ಮಹಾಮಂಗಳಾರತಿಯನ್ನು ಮಾಡಿ, ಆ ಒಂದು ಏನು ಒಂದು ಐದು ಪೀಸ್ಗಳಲ್ಲಿ ನೀವು ಹಾಕಿರ್ತಕ್ಕಂಥ ವಸ್ತುಗಳಿದೆ ಅದರ ಮೇಲೆ ಅಕ್ಷತೆಯನ್ನು ಹಾಕಿ ಗಂಟನ್ನು ಕಟ್ಟಬೇಕು. ಗಂಟನ್ನು ಕಟ್ಟಿದ ಮೇಲೆ ನಾನು ಹೇಳುವಂತಹ ಪೂಜೆಯನ್ನು ಕರೆಕ್ಟಾಗಿ ನೀವು ಮಾಡಬೇಕಾಗತ್ತೆ. ಈಗ ನಾವು ತಿಳ್ಕೊಳ್ಳೋಣ, ಐದು ಗಂಟುಗಳು ರೆಡಿಯಾಗಿದೆ. ಒಂದು ಗಂಟಲ್ಲಿದೆ ಅಕ್ಕಿ, ಒಂದು ಗಂಟಲ್ಲಿ ತೊಗರಿ ತೊಗರಿಬೇಳೆ, ಇನ್ನೊಂದು ಗಂಟಲ್ಲಿ ಉಪ್ಪು, ಇನ್ನೊಂದು ಗಂಟಲ್ಲಿ ಚಿಲ್ಲರೆ ಕಾಸು, ಯಥಾಶಕ್ತಿ ಚಿಲ್ಲರೆ ಕಾಸು ಎಷ್ಟಾಗುತ್ತೋ ಅಷ್ಟು, ಇನ್ನೊಂದು ಗಂಟಲ್ಲಿ ಬೆಲ್ಲದ ಚೂರು. ಈ ಐದು ಗಂಟೆಗಳನ್ನ ಏನು ಮಾಡ್ತೀರಾ, ಗಂಟು ಕಟ್ಟಾದಮೇಲೆ ಆ ಗಂಟೆಗೆ ಪೂಜೆ ಮಾಡಬೇಕು. ಅರ್ಶಿನ ಕುಂಕುಮ ಎಲ್ಲ ಇಟ್ಟು, ಊದ್ಬತ್ತಿ ಇಟ್ಟು, ಕರ್ಪೂರ ಎಲ್ಲ ಬೆಳಗಿ ಪೂಜೆ ಮಾಡಬೇಕು. ಒಂದೊಂದೇ ಗಂಟನ್ನು ನೀವು ಎಡಗೈಲಿ ಇಟ್ಕೋಬೇಕು. ನಿಮ್ಮ ತಲೆಗೆ ಮೂರು ಸಲ ಸುಳಿಬೇಕು. ಅದನ್ನು ಇಳೆ ತೆಕ್ಕೊಂಡು ಅದೇ ತಟ್ಟೆಯಲ್ಲಿ ಇಡಬೇಕು. ಇದೇ ಥರ ಐದು ಗಂಟನ್ನು ಇಟ್ಬಿಡಬೇಕು. ಇಟ್ಟ ಮೇಲೆ ನಿಮ್ಮ ಅದೇ ಎಡಗೈಯನ್ನು ಆ ಗಂಟುಗಳ ಮೇಲೆ ಕೈಯ ಮೇಲೆ ಇಟ್ಬಿಟ್ಟು, ಗಂಟುಗಳ ಮೇಲೆ ಕೈಯನ್ನು ಇಟ್ಬಿಟ್ಟು ನಾನು ಹೇಳುವಂತಹ ಮಂತ್ರವನ್ನು ಸಾವಿರದ ಎಂಟು ಸಲದ ಹತ್ರ ಆ ಐದು ಗಂಟೆಗಳಿಗೂ ಕೂಡ ಮಂತ್ರವನ್ನು ಮಾಡಬೇಕು. ಏನು ಮಂತ್ರ ಅಪ್ಪ ಅಂತ ಹೇಳಿದ್ರೆ, ಎಲ್ಲರೂ ಒಂದು ಪೇಪರ್ ಪೆನ್ ತಗೊಳ್ಳಿ, ನಾನು ಹೇಳುವಂತಹ ಮಂತ್ರವನ್ನು ಬರ್ಕೊಳ್ಳಿ. ಭಂ ಭಂ ಭಯಂಕರಿ ದೇವಿ, ಭಂ ಭಂ ಭಯಂಕರಿ ದೇವಿ, ರುಂಡಮಾಲಿನಿ ಮಹಾಕಾಳಿ ಭದ್ರಕಾಳಿ ಮಮ ದೋಷಾಂ ನಿವಾರಯ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷ ಪ್ರಸಾದ ಸಿದ್ಧಯ ಐಂ ಹ್ರೀಂ ಶ್ರೀಂ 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 ಫಟ್ ಸ್ವಾಹ. ಈ ಮಂತ್ರವನ್ನು ಸಾವಿರದ ಎಂಟು ಸಾವಿರದ ಎಂಟು ಸಾವಿರದ ಎಂಟು ಸಾವಿರದ ಎಂಟು ಸಾವಿರದ ಎಂಟು ಈ ಥರ ಹೇಳ್ಕೊಂಡು ಬಂದು ಕೊನೆಗೆ ಅದನ್ನೆಲ್ಲ ನೀವು ಮಹಾಮಂಗಳಾರತಿಯನ್ನು ಮಾಡಿ ಈ ಐದು ಗಂಟುಗಳನ್ನ ಇನ್ನೊಂದು ದೊಡ್ಡ ಬ್ಲೌಸ್ ಪೀಸಲ್ಲಿ ಹಾಕಿ ಕಟ್ಟಿ ಗಂಟು ಮಾಡಿ ಇಟ್ಬಿಡಿ. ಇದೇ ಥರ ಮೂರು ಅಷ್ಟಮಿಗಳ ಕಾಲ ಮೂರು ಗಂಟನ್ನು ರೆಡಿ ಮಾಡ್ಕೋಬೇಕು. ಆ ಮೂರು ಗಂಟನ್ನು ರೆಡಿ ಮಾಡಿಕೊಂಡು ಒಂದನ್ನು ಹರಿಯುವಂತಹ ನೀರಲ್ಲಿ ಬಿಡಬೇಕು. ಒಂದು ಗಂಟನ್ನು ಒಂದು ಗಂಟನ್ನು ಎಲ್ಲಾದರೂ ಒಂದು ಕಡೆ ಅಗ್ನಿ ಹೋಮ ನಡೀತಾ ಇರುತ್ತೆ ಅಥವಾ ನಿಮ್ಮ ಮನೇಲೇ ಹೋಮ ಮಾಡಿಸ್ತಾ ಇದ್ದೀರಾ, ಅದರಲ್ಲಿ ಹಾಕಬೇಕು. ಒಂದು ಗಂಟನ್ನು ನಿಮ್ಮ ಮನೆಯ ಒಂದು ಕಿಲೋಮೀಟ್ರ್ ಒಳಗಡೆ ಎಲ್ಲಾದರೂ ಒಂದು ಜಾಗದಲ್ಲಿ ಸ್ವಲ್ಪ ಗುಂಡಿ ತೆಗೆದು ಅದರಲ್ಲಿ ಅದನ್ನು ಹೂತಿಟ್ಟುಬಿಡಬೇಕು. ಈ ರೀತಿಯಲ್ಲಿ ಮೂರು ಗಂಟನ್ನು ಮೂರು ವಿಧವಾಗಿ ಮಾಡಬೇಕು. ಒಂದು ಹೋಮದಲ್ಲಿ ಹಾಕಬೇಕು, ಒಂದು ನೀರಲ್ಲಿ ಬಿಡಬೇಕು, ಒಂದನ್ನು ಭೂಮಿಯಲ್ಲಿ ಹೂತಿಡಬೇಕು. ಈ ಒಂದು ಪರಿಹಾರವನ್ನು ನೀವೇನಾದ್ರು ಮಾಡಿಬಿಟ್ರೆ ಮೂರಷ್ಟಮಿಗೆ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮಗೆ ಸಿಗುತ್ತೆ. ಅದ್ಭುತವಾಗಿರ್ತಕ್ಕಂಥ ಪರಿಹಾರ, ಸರಳವಾಗಿರ್ತಕ್ಕಂಥ ಪರಿಹಾರ. ಕಷ್ಟಪಟ್ಟು ಒಂದು ಭಕ್ತಿಯಿಂದ ಶ್ರದ್ಧೆಯಿಂದ ಕೂತ್ಕೊಂಡು ನೀವು ಮಾಡಿದ್ದೆ ಆದರೆ ಸಂಪೂರ್ಣ ಅನುಗ್ರಹ ನಿಮ್ಮದಾಗತ್ತೆ. ನಮಸ್ಕಾರ.